ರಿಯಲ್ ಸ್ಟಾರ್ ಉಪ್ಪಿ ಅಣ್ಣಂಗೆ, ರಿಯಲ್ ಸ್ಟಾರ್ ಉಪ್ಪಿ ಅಣ್ಣಂಗೆ, ರಿಯಲ್ ಸ್ಟಾರ್ ಉಪ್ಪಿ ಅಣ್ಣಂಗೆ.
ಎಲ್ಲರಿಗೂ ಏನ್ರಿ ಮೀಡಿಯಾ?
ಅಣ್ಣನ ಡೈರೆಕ್ಷನ್ ನೋಡಿ ತುಂಬ ಇಷ್ಟ ಆಗಿದೆ.
ಹುಳ ಬಿಟ್ಟಿದ್ದಾರೆ.
ಅರ್ಥ ಆಗಬೇಕು ಅಂದರೆ ಇನ್ನೊಂದು 20 ವರ್ಷ ಹೋಗ್ಬೇಕಾಗತ್ತೆ.
ಸತ್ಪ್ರಜೆಗಳಿಗೆ ಮಾತ್ರ.
ಮುಖ್ಯವಾಗಿ ಫೈನಲ್ ಆಗಿ ಏನು ಹೇಳಕ್ ಬಂದಿದ್ದಾರೆ ಅಂದರೆ, ಅಣ್ಣ ಫೋಕಸ್ ಮಾಡಬೇಕು ಯಾವ್ದ್ರ ಮೇಲೆ, ನಮ್ಮ ಜೀವನದ ಮೇಲೆ. ಮೊಬೈಲ್ನ ಬಿಡಬೇಕು. ಇದು ನನ್ನ ರಿವ್ಯೂ. ರಿಯಲ್ ಆಗಿ ಎಲ್ಲರೂ ಅವ್ರವರು ಮೊಬೈಲು ಯೂಸ್ ಮಾಡಬಾರ್ದು ಅಂತ ಅನ್ಕೋತಾ ಇದ್ದಾರೆ. ಮೊಬೈಲ್ ಇಲ್ದಲೇ ಇರೋಕ್ಕಾಗಲ್ಲ. ಮೊಬೈಲ್ ಇಲ್ದಲೇ ಹೆಂಗಿರಬೇಕು, ಮೊಬೈಲ್ ಮೂರೊತ್ತು ಇಟ್ಕೊಂಡಿದ್ರೆ ಏನಾಗುತ್ತೆ ಲೈಫಲ್ಲಿ, ಮುಂದಕ್ಕೆ ಹೆಂಗಿರ್ತೀವಿ ನಾವು ಅಂತ ತೋರಿಸಿದ್ದಾರೆ.
350 ಎಲ್ಲರೂ ಶಾಂತ ರೀತಿಯಿಂದ ಸಾಲಾಗಿ ಬಂದು ಮೂಲಭೂತ ಅವಶ್ಯಕತೆಗಳಾದ ರೈಸ್ ಬಾಲ್, ಮೊಬೈಲ್ ಫೋನ್ಗಳನ್ನು ಉಚಿತವಾಗಿ ಹಂಚಲಾಗುವುದು. ಎಲ್ಲರೂ ಶಾಂತ ರೀತಿಯಿಂದ ಸ್ವೀಕರಿಸಬೇಕು. ತಪ್ಪು ಗದ್ದಲವಾದರೆ ಕಣ್ಣಲ್ಲಿ ಗುಂಡು ಆದೇಶವಿದೆ, ಎಚ್ಚರಿಕೆ.
ಮಚ್ಚಿ ಎರಡು ಬಾಲು ಏ ನಾವೇ ಗೆಲ್ಲೋದು, ಗೆಲ್ತೀವೋ? ಹೌದು ಕಣೋ, ನಾವೇ ಗೆಲ್ಲೋದು. ಈ ಸರಿ ಕಪ್ ನಮ್ದೇ. ಹೌದು ಹೌದು.
ಇದು ಹೇಳಿರೋದು ಅವರು ಸಿನಿಮಾ ಅಲ್ಲ, ನೈಜತೆ. ನೈಜತೆ ಹೇಗಿದೆ ಅಂದರೆ, ಮುಂದೆ ನಾವು ಎಚ್ಚೆತ್ಕೊಳ್ಳಿಲ್ಲ ಅಂದರೆ ನಮ್ಮ ಪರಿಸ್ಥಿತಿ ಹೇಗೆ ಅನ್ನೋದನ್ನು ಕಟ್ಟು ಸತ್ಯವಾಗಿ ತೋರಿಸಿದ್ದಾರೆ. Real star is real. ದುಡ್ಡಿಗೆ ಮೋಸ ಇಲ್ಲ, ಆದರೆ ಸಿನಿಮಾನ ಅರ್ಥ ಮಾಡ್ಕೊಂಡ್ರೆ ಬುದ್ಧಿವಂತರೇ ಆಗಿರಬೇಕು. ನನಗೆ ಅರ್ಥ ಆಯಿತು, ನಾನು ಬುದ್ಧಿವಂತ.
ನಮ್ಮನ್ನು ನಾವು ನೋಡ್ಕೊಳ್ಳೋಕ್ಕೆ ಥಿಯೇಟ್ರಿಗೆ ಬರಬೇಕು. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಫಿಲಮ್ ಬಗ್ಗೆ ಏನು ಹೇಳೋದಕ್ಕಾಗಲ್ಲ, ಬಂದು ಎಂಜಾಯ್ ಮಾಡಬೇಕು. ನಿಜ ಜೀವನ ಏನು ಅನ್ನೋದನ್ನು, ಇನ್ನು ಮುಂದಕ್ಕೆ ನಾವು ಹೀಗೆ ಇದ್ದರೆ ಏನಾಗುತ್ತೆ ಅನ್ನೋದನ್ನು ಪ್ರಾಕ್ಟಿಕಲಾಗಿ ತೋರಿಸಿದ್ದಾರೆ.
ನಾಲ್ಕು ಸರಿ ಎಲ್ಲ ಅರ್ಥ ಮಾಡ್ಕೊ, ಒಬ್ಬರು ಒಂದು ಸರಿ ಸಾಕು. ಏನಂದರೆ ಯೋಚನೆ ಮಾಡಿ ಮುಂದಕ್ಕೆ ಏನು ಫ್ಯೂಚರ್ ಬೇಕು, ಓಟ್ ಆಗುವಾಗ ಯೋಚನೆ ಮಾಡಿ ಹಾಕಿ ಅಂತ ಅಷ್ಟೇ, ಇನ್ನೇನಿಲ್ಲ. ಇದು ತುಂಬ ಚೆನ್ನಾಗಿದೆ, ನೋಡ್ಬೋದು.
ಸತ್ಯಯುಗ ಇದನ್ನ ತೋರಿಸಿ ಅಮ್ಮನ್ನ ಸರಿ ಮಾಡ್ಬೋದು ಅನ್ಕೊಂಡ ಸತ್ಯ ಜೋಕರ್.
ಆ್ಯಂಡ್ ಉಪೇಂದ್ರ ಅವ್ರು ಏನು ತೆಗ್ದಿದ್ದಾರೆ ಇದನ್ನ, ಇದು ಈಗ ಫಸ್ಟ್ ಟೈಮ್ ಯಾರಿಗೆ ಅರ್ಥ ಆಗುತ್ತಲ್ಲ ಅವರು ಬೇರೆ ಏನೋ ಆಗೋಗ್ತಾರೆ. ಆ್ಯಂಡ್ ಇದ್ರಲ್ಲಿ ತೋರಿಸ್ಬೇಕು ಈ ಮೂವಿ. ಇನ್ನೊಂದು ಮಾತು ಹೇಳ್ತೀನಿ, ಈ ಮೂವಿ ಹೆವಿ nonsense ಇದೆ, ಹೆವಿ ಉಪಯೋಗ ಇರೋದೆಲ್ಲ ತೋರಿಸಿದ್ದಾರೆ. ಆ ಉಪಯೋಗ ಇರೋದೆಲ್ಲ ರಿಯಾಲಿಟಿಲಿ ಏನಿದೆ ಅದನ್ನೇ ತೋರಿಸಿದ್ದಾರೆ. ಸೊ ಅದಕ್ಕೆ ಮೂವಿ ಉಪಯೋಗ ಇಲ್ಲ.
ಎಲ್ಲ ಕಡೆ ಸೆಟ್ ಆಗ್ಬಿಡ್ತೀಯಲ್ಲ ನೀನು. ಎಲ್ಲ ಕಡೆ ಸೆಟ್ ಆಗಕ್ಕೆ ನಾನು ಆಡ್ತಿರೋದು ರಿಮ್ಮಿ ಆಟ ಅನ್ಕೊಂಡ್ಯಾ? ಅಂದರ್ ಬಾಹರ್ ಇಲ್ಲಿ ಜೋಕರ್ಗಳ ಕೆಲಸ ಇಲ್ಲ.
ಅರ್ಥ ಮಾಡ್ಕೋಬೇಕು, ನಾಲ್ಕು ಸತಿ ನೋಡ್ಬೇಕು.
ಮೂವಿ ತುಂಬ ಚೆನ್ನಾಗಿದೆ. ಮೂವಿ ತುಂಬ ಚೆನ್ನಾಗಿದೆ. ಏನು ನೋಡಿದ್ದೀನಿ ಅಂತ ನನಗೆ ಮರ್ತೋಗಿದೆ. ಇನ್ನೂ 4 ಸಲ ಬಂದು ಫಿಲಮ್ ನೋಡಬೇಕು. ಇನ್ನೂ 4 ಸಲ ನೋಡಿದ್ರು ಅರ್ಥ ಆಗಲ್ಲ, ಆ ಥರ ಮೂವಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಬಂದು ನೋಡಿ. ಮತ್ತೀಗ ಟಿಕೆಟ್ ತೊಗೊಂಡು ಮತ್ತೆ ನಾನು ಬರ್ತೀನಿ ನೋಡೋಕ್ಕೆ. ನನಗೆ ಇನ್ನೂ ಅರ್ಥ ಆಗಿಲ್ಲ.
ದುಡ್ಡೇನು ವೇಸ್ಟ್ ಇಲ್ಲ, ತುಂಬ ಚೆನ್ನಾಗಿದೆ. ಬಂದು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೋಬೇಕು ಅಂದ್ರೆ ಇನ್ನೂ ನಾಲ್ಕು ಸಲ ಫಿಲಮ್ ನೋಡಬೇಕು.
ಎಷ್ಟೇನಿಲ್ಲ.
ಜಾತಿ ನಂಬರ್ 253. ಛ ಛ ಛ ಛ ಛ. ಏ, ಜಾತಿ ನಂಬರ್ 124, ಜಾತಿ ನಂಬರ್ 253 ಡೀಲರ್ಸ್ ಕೃಷ್ಣ. ಇವತ್ತು ಅವರು ನಾವು ನೋಡೇ ಬಿಡೋಣ, ನೋಡೇ ಬಿಡೋಣ, ನೋಡೇ ಬಿಡೋಣ, ನೋಡೇ.
ಚೆನ್ನಾಗಿದೆ. ಆ್ಯಕ್ಚುಲಿ ಇಲ್ಲಿ ಇವಾಗ ಏನು ಪ್ರೆಸೆಂಟ್ ತೋರಿಸ್ತಿದ್ದೀರಾ, ಅದನ್ನು ಆಲ್ರೆಡಿ ಅಲ್ಲಿ ತೋರಿಸಿದ್ದಾರೆ.
ಅಣ್ಣ, ಈ ಸ್ಟೋರಿ ಎಂಡ್ಲೆಸ್ಸು ಆಯಿತಾ? ಇನ್ನು ಮುಂದೆ ಕಂಟಿನ್ಯೂನು ಆಗ್ಬೋದು. ಈ ಸ್ಟೋರಿ ಎಂಡ್ಲೆಸ್ಸು, ಇನ್ನು ಮುಂದೆ ಕಂಟಿನ್ಯೂನು ಆಗ್ಬೋದು. ಜನರು ರಿಯಾಕ್ಷನ್ ನೋಡಿ ಮುಂದೆ ಡೈರೆಕ್ಟ್ರು ಡಿಸೈಡ್ ಮಾಡ್ತಾರೆ ಅಂತ ಒಂದು ಇದು ಹಿಂಟ್ ಕೊಟ್ಟವ್ರೆ ಲಾಸ್ಟಲ್ಲಿ. ಮುಂದೆ ಏನಾಗುತ್ತೆ ಅನ್ನೋದು ಉಪೇಂದ್ರ ಅವರೇ ಹೇಳ್ಬೇಕು.
ಕೊಟ್ಟಿರೋ ಅಮೌಂಟಿಗೆ ಬರ್ತಾ ಮೂವಿ?
ಕೊಟ್ಟಿರೋ ಅಮೌಂಟಿಗಂತೂ ಉಪೇಂದ್ರ ಪಿಕ್ಚರ್ ಯಾವತ್ತೂ ಇದಾಗಲ್ಲಣ್ಣ. ಅಂದರೆ ಉಪೇಂದ್ರ ಅಭಿಮಾನಿಯಾಗಿ ನೋಡಬೇಕು, ಉಪೇಂದ್ರನ ಡೈರೆಕ್ಷನ್ಗೋಸ್ಕರ ಬಂದು ನೋಡಬೇಕು. ಬೇರೆ ಯಾವುದೋ ಪಿಕ್ಚರ್ಗಳು ನೋಡ್ತೀವಿ ಅಂತ ನೋಡಬಾರ್ದು. ಉಪೇಂದ್ರನ್ನ ಇದ್ರೊಳಗೆ ಹುಡುಕ್ಬೇಕು ಬಂದು. ನಮ್ಮನ್ನು ಹುಡುಕಿದ್ರೆ ಉಪೇಂದ್ರ ಸಿಗ್ತಾರೆ ಅಷ್ಟೇ.
ಇಲ್ಲಿ ಇರೋದು ಒಂದೇ, ಎಲ್ಲ ಫೋಕಸ್ ಫೋಕಸ್ ಫೋಕಸ್. ಎಲ್ಲ ಬಂದು ಒಂದ್ಸಲ ಫೋಕಸ್ ಮಾಡಿ ಗೊತ್ತಾಗುತ್ತೆ.
ಈಗ ಆಲ್ರೆಡಿ ಏನಿದೆ, ರಾಜಕೀಯ ಏನು ನಡೆಸ್ತಾ ಇದ್ದಾರೆ, ರಾಜಕೀಯದ ಬಗ್ಗೆ ಹೇಳಿದ್ದಾರೆ. ಸೊ ಜನ ಇದು ಅರ್ಥ ಮಾಡ್ಕೊತಂದ್ರೆ ಪ್ರಜಾಕೀಯನೇ ಬರಲಿ ಅಂತಲ್ಲ. ಸೊ ಅವರ ಪ್ರಜೆಗಳಾಗಿ ಎಲ್ಲ ಅರ್ಥ ಮಾಡ್ಕೊಂಡ್ರೆ ನಮ್ಮ ದೇಶ ಯಾವ ಥರ ಇರ್ಬೋದು ಅಂತ. ಸೊ ಈಗ ಆಲ್ರೆಡಿ ಪ್ರೆಸೆಂಟ್ ಏನು ನಡೀತಾ ತೋರಿಸ್ತಾ ಇದ್ದಾರೆ. ನಮ್ಮ ಫ್ಯೂಚರು ಇದರಲ್ಲಿದೆ. ಆ್ಯಕ್ಚುಲಿ ಜನ ಎಲ್ಲ ಅರ್ಥ ಮಾಡಿಕೊಂಡು ನಿಮಗೋಸ್ಕರ, ನಿಮ್ಮ ಪಕ್ಷಕ್ಕೋಸ್ಕರ ನೀವು ಇದು ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಆಲ್ಮೋಸ್ಟ್ ಆಲ್ ಇದರಲ್ಲಿ. ಸೊ ಇದು ನನ್ನ ರಿವ್ಯೂ ಆಗಿರುತ್ತೆ ಆ್ಯಕ್ಚುಲಿ. ಸೊ ಆಲ್ಮೋಸ್ಟ್ ಆಲ್ ಆಗಿ ಎಲ್ಲರೂ ಕೂಡ ಮೂವಿ ನೋಡಿ, ಒಳ್ಳೇದಾಗಲಿ.
ಅಂತ ಎಂತ ಬೇಜಾರು ಮಾಡ್ಕೋಬೇಡಿ. ರಿಯಾಲಿಟಿನ ರಿಯಲ್ ಆಗಿ ತೋರಿಸಿರೋದು ಉಪೇಂದ್ರ ಅವರು. ಅವ್ರು ಏನು ತೋರಿಸಿದ್ದಾರೆ ಅಂದರೆ, ಜವಾಬ್ದಾರಿ ತಗೊಂಡು ನಿಮ್ಮ ಜೀವನದ ಮೇಲೆ ಫೋಕಸ್ ಮಾಡಿದರೆ ನೀವು ಉದ್ಧಾರ ಆಗ್ತೀರಾ ಅಂತ ಅದೇ ಫಿಲಮಲ್ಲಿ ಅವರು ಅದನ್ನೇ ಹೇಳಿರೋದು. ನಾಲ್ಕು ಸರಿ ಏನಕ್ಕೆ ನೋಡಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಜವಾಬ್ದಾರಿ ತಗೊಳ್ಳೋಕ್ಕೆ ಹೇಳ್ತಾ ಇರೋದು. ನೀವು ಜವಾಬ್ದಾರಿ ನಿಮ್ಮ ಕೈಲಿ ನೀವು ತಗೊಂಡ್ರೆ ನೀವು ಉದ್ಧಾರ ಆಗ್ತೀರಾ ಅಂತ ಹೇಳಿದ್ದಾರೆ. ನಮಸ್ತೆ.
Thanks.
Thank you.
HELLO MASTERS.